ಸಾವಿರದ ಐನೂರು ವರ್ಷದ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಪ್ರತಿ ವರ್ಷವೂ ನಾವು ಎಂ ಕೆ ಫ್ರೆಂಡ್ಸ್ ವತಿಯಿಂದ ಈ ಒಂದು ಸಾರ್ವಜನಿಕ ಅನ್ನದಾನವನ್ನು ಆಚರಿಸ್ತಾ ಬರ್ತಾ ಇದ್ದೇವೆ. ಊರಾಗೂ ಪರವೂರಿನಿಂದ ಈ ಒಂದು ಅನ್ನ ಸಂತರ್ಪಣೆಗೆ ಸರ್ವ ಧರ್ಮೀಯರು ಬಾ ಬಂದು ನಮ್ಮ ಹತ್ರ ಸಹಕರಿಸ್ತಾ ಇದ್ದು, ಎಲ್ಲರನ್ನೂ ಸಹ ನಾ ಈ ಅನ್ನ ಸಂತರ್ಪಣೆಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು.
പിന്നെ ഇരുപത്തഞ്ച് ವರ್ಷത്തിൽ പിന്നെ ಎಂ ಕೆ ಫ್ರೆಂಡ್ಸ್ ರಂಗ ಅವರು ಸಾಮೂಹಿಕ ಮೌಲೂದ್ ಆಚರಣೆ ಹಾಕಿತ್ತು. ಎಲ್ಲ ರಾಯತ್ತಂಕ್ ಚೋರು ಕೊಡ್ಕರಂಗಂತ ಕಾರ್ಯಕ್ರಮ ಹಾಕಿ ಒಂದು ಬಂದುಂಟಲ್ಲ. ಮಾಷಲ್ಲ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ರಾಯತ್ ಎಲ್ಲ ಬಾಲಕರು ಅದೇ ಬಲ ಪಯಸ್ರಂಗ ಚೊಲ್ರಂಗಂತ ಭೇದ ಭಾವ ಇಲ್ಲ. ಚಮ್ಮೆ ನಾಲ್ ಪಿನ್ನೆ ಇದಕ್ಕೆ ಇತ್ತು ಅವರು ಚಮ್ಮೆ ಅಹರ್ನಿಶೆ ಇತ್ತು ನೈಚ ಇತ್ತ ಇತ್ತು ಇಕ್ಕರಿದವರು ಪ್ರೋಗ್ರಾಮ್ ಹಾಕಿ ಉಂಟಲ್ಲ. ಹಂಗೆ ಎಲ್ಲ ನಮ್ತೆ ಶುಭ ಶುಭ ಶುಭಾಕಾಂಕ್ಷೆ ಚೊಂದು.
ಎಂ ಕೆ ಫ್ರೆಂಡ್ಸ್ ಗೂಡಿನಬಳಿ ಇದರ ವತಿಯಿಂದ ಪ್ರತಿ ವರ್ಷ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನಾಚರಣೆಯನ್ನು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಅಸರ್ ನಮಾಜಿನ ಬಳಿಕ ಮೌಲೂದ್ ಪಾರಾಯಣ ಹಾಗೂ ಇಶಾ ನಮಾಜಿನ ಬಳಿಕ ಸಾರ್ವಜನಿಕ ಅನ್ನದಾನವನ್ನು ಕೊಡಲಾಗುತ್ತದೆ. ಇದಕ್ಕೆ ಇದಕ್ಕೆ ಸಹಕರಿಸಿದ ಊರಿನವರು, ಎಂ ಕೆ ಫ್ರೆಂಡ್ಸ್ ಸಂಘದವರು, ಅದೇ ರೀತಿ ವಿದೇಶದವರು, ಪ್ರವಾಸಿಗರು, ಹಾಗೆ ಸಹಕರಿಸಿದ ಎಲ್ಲ ಊರವರಿಗೂ ಹಾಗೆ ಸಂಘ ಸಂಸ್ಥೆಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಇಂದು ನಂಗೆ ಬಲ್ತೆ ಅನ್ನದಾನ ಐಟಿಕ್ಕಿರು ಮಾಷಾ ಅಲ್ಲಾ. ನಂಗಲೆ ಗುಡಿನ ಬಲಿರೆ ಎಂ ಕೆ ಫ್ರೆಂಡ್ಸ್ ಗುಡಿನ ಬಲಿ ಇಂಗಲೆ ಸಹಯೋಗ ಮಾಷಾ ಅಲ್ಲಾ. ಇವರು ನಲ್ಲೊರು ಕಾರ್ಯಕ್ರಮ. ಇಂಗ ಇನ್ಶಾಲ್ಲ ஒரு இருபத்தஞ்சு ವರ್ಷದಲ್ಲಿ ಈ ಕಾರ್ಯಕ್ರಮ ಇಂಗಮೇ ಮುನ್ನೋಲು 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 ಫಸ್ಟ್ ಕೊರು ಜಂಡು ಕಲ ನಾಲ್ಕು ಕಲ ಆರು ಕಲ ಇನ್ನು ಇನ್ಶಾಲ್ಲ ಇನ್ನು ಪನ್ನೊಂದು ಕಲ. ಅಪ್ಪ ಅದು ಚೆರಿಯ ವಿಷಯ ಅಲ್ಲ. ಈ ಇದ್ರೆ ಇದ್ರೆ ಬ್ಯಾಕ್ ಆರು ಉಳ್ಳಾರಿ ಆರು ಈ ಬ್ಯಾಕ್ ಇದ್ರೆ ಬ್ಯಾಕ್ ಈ ಪೈಸೆ ಕೊಡ್ತುಟ್ಟು ಇಂಕ್ ಇಂಗ್ಲೆ ಪ್ರೋತ್ಸಾಹ ಹಾಕಿ ಬಲ್ತೆ ಆಲ್ಮಾರ್ಗ್ ಅಲ್ಲ ನಲ್ಲೊರು ಆಫಿಯತ್ ಕೊಡ್ಕಟ್ಟು. ಅದೇ ಕಣಿಕೆ ಇನ್ಶಾಲ್ಲ ಬಂಡ ವರ್ಷ ಇದ್ರೆ ಗಂಟಿ ಡಬಲ್ ಆಯ್ತು ಇನ್ಶಾಲ್ಲ. ಡಬಲ್ ಚಂದ ಇಡೀ ನಂಗೆ ಅಲ್ಲ ನಾಳೆ ಅದೇ ಬಲ್ಲ ಮೆರವಣಿಗೆ ಬಂಡೆ ಬಲ್ತೆ ಎಲ್ಲ ಎಲ್ಲ ರ್ಯಾಲಿಗೂ ಬಂಟ್ವಾಳ ತಂಗಲ ರ್ಯಾಲಿಗೂ ಆಳಕ ತಂಗಲ ರ್ಯಾಲಿಗೂ ಇದೇ ಬಲೆ ಅನ್ನದಾನ ಉಂಟು ಇನ್ಶಾಲ್ಲ. ಇಂಡು ಬಂದ ಬಲ್ತೆ ಎಲ್ಲ ನಂಗಲೆ ರಾಯತ್ತಂ ಪರ್ರಾಯತ್ತಂ ಎಲ್ಲ ನಂಗಲೆ ಸಹೋದರ ಮಾರ್ಗ ಇನ್ನು ನೀವು ಬಂಡ ವರ್ಷ ಇನ್ಶಾಲ್ಲ ನಂಗಲೆ ಟೈಮ್ ಬೆಚ್ಚಿಟ್ಟು ಕಡೆ ಎಟ್ಟರೆ ಗಂಟೆ ಅದೇ ಎಟ್ಟರೆ ಗಂಟೆ ಬಂದಿಟ್ಟು ಇನ್ಶಾಲ್ಲ ಪತ್ತರ ಗಂಟೆ ಮುನ್ನಗ ಈ ಕಾರ್ಯಕ್ರಮದ ತೀರ್ಕರ ಇನ್ಶಾಲ್ಲ. ಬಂದೇ ಬಲ್ತೆ ನಂಗೆ ಎಲ್ಲ ರಾಯತ್ತೆ ಚಂಗಾಯಿ ಮಾರ್ಗಂ ಸಹೋದರ ಮಾರ್ಗಂ ಅದೇ ಬಲ್ತೆ ಇಂಡು ನೈಚೆ ಬಲ್ತೆ ಎಲ್ಲ ನಂಗೆ M K M K friends ನಂಗೆ ಚಂಗಾಯಿ ಮಾರ್ಗಂ ನಾನು ಒರೇ ಪಲ್ಕತ್ತಲ್ಲ ನಾನು ನಿಂಗೆ ಆಫೆತ್ ಅಲ್ಲ ಬಂಡ ವರ್ಷ ಇದ್ರ ಗಂಟಿ ಅವರು ಪತ್ತಾಯಿರ ಆಳಿಗೆ ನೀವು ಚೋರು ಕೊಡ್ಕಲ್ಲ ನೀವು ಎತ್ತಮಾಟಾಡು ಚೊಂದಿಟ್ಟು ಈ ಬಂದೆ ಬಲ್ತೆ ಎಲ್ಲ ಎಲ್ಲ ನಂಗಲೆ ಕಾರ್ಯಕರ್ತ ಮಾರ್ಗ ಎಂ ಎಂ ಕೆ ಫ್ರೆಂಡ್ಸ್ ಸಹೋದರ ಮಾರ್ಗ ನಾನು ಒರೇ ಪಲ್ಕತ್ ನಾನು ಚೊಂದಿಟ್ಟು ಇನ್ಶಾಲ್ಲ ಈ ಕಾರ್ಯಕ್ರಮದ ನಾನು ಡಿಪಾರ್ಟ್ಮೆಂಟ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.
ಇಪ್ಪತ್ತೈದನೇ ವರ್ಷದಿಂದ ನಡೆಯುತ್ತಿರುವ ಈ ಎಂ ಕೆ ಫ್ರೆಂಡ್ಸ್ ತಂಡದಿಂದ ಸಾರ್ವಜನಿಕ ಅನ್ನದಾನವು ಈಗಾಗಲೇ ನಮ್ಮ ಮೀಲಾದ್ ರ್ಯಾಲಿ ಪ್ರಯುಕ್ತ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾವಿರದ ಐನೂರನೇ ಸಾವಿರದ ಐನೂರನೇ ಪ್ರಯುಕ್ತ ನಡೆಯುತ್ತಿರುವ ಈ ಅನ್ನದಾನವು ಈಗಾಗಲೇ ಭಾರಿ ಅದ್ಧೂರದಿಂದ ನಡೀತಾ ಇದೆ. ಕೇವಲ ಕಾರ್ಮಿಕರೇ ಈ ನಡೆಸುತ್ತಿರುವ ಈ ಸಾರ್ವಜನಿಕ ಅನ್ನದಾನವು ಈಗಾಗಲೇ ಭಾರಿ ತುಂಬ ಯಶಸ್ವಿಯನ್ನು, ಯಾವುದೇ ಮಳೆ ಮಳೆಗಾಲ ಅಂತ ನೋಡದೆ ಎಲ್ಲ ಕಾರ್ಯಕರ್ತರು, ದೀನಿ ಪ್ರೇಮಿಗಳು, ಎಲ್ಲ ಪ್ರವಾದಿ ಪ್ರೇಮಿಗಳು ಎಲ್ಲರೂ ಬಂದು ಸಹಕರಿಸ್ತಾ ಇದ್ದಾರೆ. ಒಂದೂವರೆ ಎರಡು ಕ್ವಿಂಟಲ್ ಅಷ್ಟು ಅಂದಾಜಷ್ಟು ಎಲ್ಲ ವಿತರಿಸ್ತಾ ಇದ್ದಾರೆ.
ಐದು ವರ್ಷಗಳಿಂದ ಬೃಹತ್ ಸಾರ್ವಜನಿಕವಾಗಿ ಅನ್ನದಾನ ಬಹಳ ಒಂದು ಸೌಹಾರ್ದಯುತವಾಗಿ ನಡೆದುಕೊಳ್ತಾ ಇದೆ. ಎಂ ಕೆ ಫ್ರೆಂಡ್ಸ್ ಒಂದು ವತಿಯಿಂದ ಈ ಒಂದು ಬೃಹತ್ ಸಾರ್ವಜನಿಕ ಅನ್ನದಾನ ನಡೀತಾ ಇದೆ. ಎಲ್ಲರೂ ಸೌಹಾರ್ದಯುತವಾಗಿ ತಮ್ಮ ಬಂದು ಇಲ್ಲಿ ಅನ್ನದಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ಶುಭವಾಗಲಿ ಎಂದು ಹೇಳ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ಎಂ ಕೆ ರೋಡ್ ಗೂಡಿನಬಲಿಯವರಿಂದ ಈ ಅನ್ನದಾನ ಸಂತರ್ಪಣೆ ಇದೇ ರೀತಿ ಮುಂದುವರಿಯಲಿ.
K friends M K road Goodinabali ಇದರ ವತಿಯಿಂದ ಪ್ರತಿ ವರ್ಷಕ್ಕೊಮ್ಮೆ ಅನ್ನದಾನ ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದ್ದೇವೆ. ಪ್ರತಿ ವರ್ಷವೂ ಎಲ್ಲರಿಗೂ ಅಸರ್ ನಮಾಜಿನ ಬಳಿಕ ಮೌಲೂದ್ ಪಾರಾಯಣ ಹಾಗೂ ಇಶಾ ನಮಾಜಿನ ಬಳಿಕ ಅನ್ನದಾನವನ್ನು ನಾವು ಪ್ರತಿ ವರ್ಷ ಇಲ್ಲಿ ಊರಿನ ಹಾಗೂ ಪರ ಊರಿನ ಜನರ ಸಹಾಯದಿಂದ ನಾವೆಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ತಾ ಇದ್ದೇವೆ.